ಬಿಜೆಪಿ ಒಂದು ನಿಲುವಳಿಯನ್ನು ಕೊಟ್ಟಿದೆ. ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಸಚಿವ ಆರ್.ಬಿ. ತಿಮ್ಮಾಪುರ್ ಅಬಕಾರಿ ಇಲಾಖೆಯಲ್ಲಿ ಆಗಿರುವಂತಹ ಭ್ರಷ್ಟಾಚಾರದ ಬಗ್ಗೆ ನಿಲುವಳಿ ಸೂಚನೆ ತರಲಿ ಅಂತ ಇವ್ರ ಪ್ರತಿಕ್ರಿಯೆ ಇದೀಗ. ಅಬಕಾರಿ ಇಲಾಖೆಯಲ್ಲಿ ಸಚಿವರ ಲಂಚ ಪ್ರಕರಣ, ಅಧಿಕಾರಿ ಒಬ್ರು ಹೇಳಿದ್ರು 25 ಲಕ್ಷ ರೂಪಾಯಿ ಹಣವನ್ನ ಸ್ವೀಕಾರ ಮಾಡುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದಿದ್ರು, ಇದು ಮಿನಿಸ್ಟರ್ಗೂ ಕೂಡ ಹೋಗುತ್ತೆ ಅಂತ ಹೇಳಿದ್ರು. ಆ ವಿಚಾರವನ್ನು ಮುಂದಿಟ್ಟುಕೊಂಡು ಇದೀಗ ಬಿಜೆಪಿಯ ಹೋರಾಟ. ವಿಧಾನಸಭೆಯಲ್ಲಿ ಇದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಿಲುವಳಿಯನ್ನು ಕೊಟ್ಟಿದ್ದಾರೆ ಬಿಜೆಪಿ ನಾಯಕರು. ನಿಲುವಳಿಯನ್ನು ಕೊಟ್ಟಿದ್ದಾರೆ. ಸ್ಪೀಕರ್ UT Khader ಅವರಿಗೆ ಭಾರತೀಯ ಜನತಾ ಪಾರ್ಟಿ ಇದೀಗ ನಿಲುವಳಿಯನ್ನು ಕೊಟ್ಟಿದೆ. ಪರಿಷತ್ನಲ್ಲೂ ಕೂಡ ಚರ್ಚೆಗೆ ನಿಲುವಳಿಯನ್ನ ಬಿಜೆಪಿ ಕೊಟ್ಟಿರೋದು. ಆರ್.ಬಿ. ತಿಮ್ಮಾಪುರ ಅವರ ವಿರುದ್ಧ ಇದು ಅಬಕಾರಿ ಲಂಚ ಪ್ರಕರಣ. ಇತ್ತೀಚೆಗೆ ಲೈಸೆನ್ಸ್ ಕೊಡುವಾಗ 2 ಕೋಟಿ 25 ಲಕ್ಷ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟು ಅದರಲ್ಲಿ 25 ಲಕ್ಷ ರೂಪಾಯಿ ಹಣವನ್ನು ಅಡ್ವಾನ್ಸ್ ಆಗಿ ಸ್ವೀಕಾರ ಮಾಡುವಾಗ ಜಗದೀಶ್ ನಾಯಕ್ ಎನ್ನುವಂಥ ಅಬಕಾರಿ DC Lokayukta ಬಲೆಗೆ ಬಿದ್ದಿದ್ರು. ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಂಥ ಅಧಿಕಾರಿ ಮತ್ತು ಒಬ್ಬ ಈ ಪ್ರಕರಣದಲ್ಲಿ ಯಾರು ದೂರುದಾರರಿದ್ರು, ಆ ದೂರುದಾರರು ಮತ್ತು ಆ ಅಧಿಕಾರಿ ಮಾತನಾಡಿದ್ದಾರೆ ಎನ್ನುವಂತಹ ಒಂದು ಆಡಿಯೋ ಬಿಡುಗಡೆ ಆಗಿತ್ತಲ್ವಾ, ಆ ಆಡಿಯೋದಲ್ಲಿ ಮಿನಿಸ್ಟರ್ಗೂ ಕೂಡ ಇದರ ಹಣ ಹೋಗುತ್ತೆ, ಮಿನಿಸ್ಟರ್ಗೂ ಕೂಡ ಇದರಲ್ಲಿ ಹಣದ ಪಾಲಿರುತ್ತೆ, ನೀವೇನಾದರೂ ಹಣವನ್ನು ಕೊಡದೆ ಹೋದರೆ ನಿಮ್ಮ ಈ ಲೈಸೆನ್ಸ್ ಅರ್ಜಿ ಅಪ್ಲಿಕೇಶನ್ ಏನಿದೆ ಅದನ್ನ ರಿಜೆಕ್ಟ್ ಮಾಡಿಬಿಡ್ತಾರೆ ಅಂತ ಆಡಿಯೋದಲ್ಲಿ ಮಾತನಾಡಲಾಗಿತ್ತು. ಅವತ್ತು Zee Kannada News ಕೂಡ ಆರ್.ಬಿ. ತಿಮ್ಮಾಪುರ ಅವರನ್ನ ಸಂಪರ್ಕ ಮಾಡಿ ಅವರನ್ನ ಮಾತನಾಡಿಸಿತ್ತು. ಇದರಲ್ಲಿ ನನ್ನದೇನು ಪಾತ್ರವಿಲ್ಲ ಅಂತ ಆರ್.ಬಿ. ತಿಮ್ಮಾಪುರ ಹೇಳಿದ್ರು. ಆದರೆ ಇದಾದ ನಂತರ ಬಿಜೆಪಿ ನಾಯಕರು ಹೇಳಿದ್ರು ಆರ್.ಬಿ. ತಿಮ್ಮಾಪುರ ಮಾತ್ರವಲ್ಲ, ಆರ್.ಬಿ. ತಿಮ್ಮಾಪುರ ಅವರ ಪುತ್ರನ ಪಾತ್ರ ಕೂಡ ಈ ಪ್ರಕರಣದಲ್ಲಿ, ಅವರಿಗೂ ಕೂಡ ಹಣ ಹಂಚಿಕೆ ಆಗುತ್ತೆ ಅನ್ನುವಂಥ ಗಂಭೀರವಾದಂಥ ಆರೋಪವನ್ನು ಬಿಜೆಪಿ ನಾಯಕರು ಮಾಡಿದ್ರು. ಅದರ ಮುಂದುವರೆದ ಭಾಗವಾಗಿ ಇದೀಗ ಅಧಿವೇಶನ ನಡೀತಾ ಇದೆ. ಈ ಜಂಟಿ ಅಧಿವೇಶನದಲ್ಲಿ ಈ ಭ್ರಷ್ಟಾಚಾರ ಆರೋಪದ ಬಗ್ಗೆಯೂ ಕೂಡ ಚರ್ಚೆ ಆಗಬೇಕು ಅಂತ ಬಿಜೆಪಿ ನಾಯಕರ ಹೋರಾಟ ಇದೀಗ. ಅದರ ಮುಂದುವರೆದ ಭಾಗವಾಗಿ ನಿಲುವಳಿಯನ್ನು ಮಂಡಿಸಿದ್ದಾರೆ. ಇದಕ್ಕೆ ಆರ್.ಬಿ. ತಿಮ್ಮಾಪುರ ಹೇಳ್ತಾ ಇದ್ದಾರೆ, ನಾನು ಯಾಕೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ರಾಜೀನಾಮೆ ಕೊಡಬೇಕು, ಅವ್ರು ನಿಲುವಳಿ ಸೂಚನೆ ಕೊಡ್ತಾರಲ್ವಾ, ಕೊಡ್ಲಿ ಅವ್ರ ಪಾಡಿಗೆ, ಯಾವ ಕಾರಣಕ್ಕಾಗಿ ನಾನು ರಾಜೀನಾಮೆ ಕೊಡಬೇಕು ಅಂತ, ನನ್ನ ಹತ್ರ ಫೈಲ್ಗಳೇ ಬರೋದಿಲ್ಲ, ಆ ಫೈಲ್ಗಳೆಲ್ಲವೂ ಕೂಡ DC ಹತ್ರ ನಿರ್ಧಾರ ಆಗುತ್ತೆ ಅಂತ. ಎಸ್, ಸದನದಲ್ಲಿ ತಿಮ್ಮಾಪುರ್ ಚರ್ಚೆಗೆ ನಿಲುವಳಿ ಕೊಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಲುವಳಿ ಸೂಚನೆ ತರಲಿ, ಅದರಲ್ಲಿ ನನ್ನ ಪಾತ್ರ ಏನೂ ಇಲ್ಲ ಅಂತ ಆರ್.ಬಿ. ತಿಮ್ಮಾಪುರ ಅವರ ಮಾತಿದು. ಅಬಕಾರಿ ಸಚಿವ ಆರ್.ಬಿ. ತಿಮ್ಮಾಪುರ ಅವರ ಪ್ರತಿಕ್ರಿಯೆ. ಸಚಿವ ಸ್ಥಾನಕ್ಕೆ ನಾನು ಯಾಕೆ ರಾಜೀನಾಮೆ ಕೊಡಬೇಕು, ಏನ್ ತಪ್ಪು ಮಾಡಿದ್ದೀನಿ, ನಿಲುವಳಿ ಕೊಡ್ತಾರಾ ಕೊಡ್ಲಿ ಅವರು, ನಾನು ಯಾಕೆ ರಾಜೀನಾಮೆ ಕೊಡಬೇಕು ಅಂತ ಇವ್ರ ಪ್ರಶ್ನೆ. ಈಗ ಯಾವುದರ ಸಲುವಾಗಿ ನಾನು ರಾಜೀನಾಮೆ ಕೊಡಬೇಕು, ಈ ಪ್ರಶ್ನೆಯನ್ನ ಸಚಿವ ಆರ್.ಬಿ. ತಿಮ್ಮಾಪುರ್ ಕೇಳಿದ್ದಾರೆ. ಕೇಸರಿ ಕಲಿಗಳ ವಿರುದ್ಧ ಸಚಿವ ಆರ್.ಬಿ. ತಿಮ್ಮಾಪುರ್ ವಾಗ್ದಾಳಿ ನಡೆಸಿರೋದು.
ನಾಳೆ ನಿನ್ನದು ಅಂತ ಆಡಿಯೋ ಬರುತ್ತೆ, ತನಿಖೆ ಮಾಡ್ತಾರಾ ಅಂದ್ರೆ ಆ ವಿಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಪ್ರತಿಕ್ರಿಯೆ. ನಾನು ಅವಾಗಲೇ ಹೇಳಿದ್ನಲ್ಲ, ಅಧಿಕಾರಿ ಮತ್ತು ದೂರುದಾರರ ಮಾತನಾಡಿರುವಂಥ ಆಡಿಯೋದಲ್ಲಿ ಇದರ ಉಲ್ಲೇಖ ಇದೆ. ಇಲಾಖೆಯ ಸಚಿವರಿಗೂ ಕೂಡ ಹಣ ಹೋಗುತ್ತೆ ಅಂತ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರ್.ಬಿ.ತಿಮ್ಮಾಪುರ ಪ್ರತಿಕ್ರಿಯೆ ಇದು.
ನಿಲುವಳಿ ಸೂಚನೆ ತರಲಿ, ನಂದೇನು ಪಾತ್ರ ಅದರಲ್ಲಿ? ನಾನ್ಯಾಕೆ ರಾಜೀನಾಮೆ ಕೊಡಬೇಕು? ಯಾವ್ದ್ರ ಸಲುವಾಗಿ ರಾಜೀನಾಮೆ ಕೊಡಬೇಕು? ನಾನು ಏನು ತಪ್ಪು ಮಾಡಿದ್ದೀನಿ? ನಾನು ಆಡಿಯೋ ಭಾಳ ಜನಕ್ಕೆ ಬಂದಿದೆ, ಭಾಳ ಜನರದ್ದು ಆಡಿಯೋ ಬರ್ತದೆ. ನಿಂದು ಆಡಿಯೋ ಬತ್ಕೂಲೆ ನಿನ್ನ ಮೇಲೆ ಏನು ಎನ್ಕ್ವೈರಿ ಮಾಡೋಕ್ಕಾಗತ್ತೆ? ಹಿಂದಿನ ಮುಖ್ಯಮಂತ್ರಿಗಳು ಹೇಳಿದ್ರು ಗೊತ್ತಾ, ಗೌರ್ಮೆಂಟ್ ಫಾರ್ಮ್ ಮಾಡೋ ಹೊತ್ನ್ಯಾಗ, ಈ ಆಡಿಯೋಗಳೆಲ್ಲ ಇರ್ತಾವ್ರಿ, ಎಲ್ಲ ಮ್ಯಾನಿಪ್ಯುಲೇಟಿಂಗ್ ಇರ್ತಾವೆ, ಇದನ್ನೆಲ್ಲ ನಂಬಾರ್ದು ಅಂತ ಹೇಳಿದ್ರು ಹಿಂದಿನ ಯಡಿಯೂರಪ್ಪನವ್ರು ಹೇಳಿದ್ರು ಗೊತ್ತಾ? ಗೌರ್ಮೆಂಟ್ ಫಾರ್ಮ್ ಮಾಡೋ ಹೊತ್ನ್ಯಾಗ MLAಗಳ ಜೋಡಿ ಮಾತಾಡಿದ್ದ ವಿಡಿಯೋ ಇತ್ತು. ಆವಾಗ ಇವ್ರು ಏನು ಹೇಳಿದರು? ಇಂಥ ಆಡಿಯೋಗಳ ಮೇಲೆ ಯಾವನೋ ಒಬ್ಬ ಮಾತಾಡಿದಾನಂದರೆ ರಾಜೀನಾಮೆ ಕೊಟ್ಬಿಡ್ಬೇಕಾ?
ಸರ್, ಸಿಎಂ ನಿಮ್ ಪರವಾಗಿ ನಿಲ್ತಾರಂತ ಅನ್ಸುತ್ತೆ. ಈಗ ವಿರೋಧ ಪಕ್ಷದವರು ಆಗ್ರಹ ಮಾಡ್ತಾ.
ನೋಡ್ರಿ, CM ಅಲ್ಲ ಇನ್ನೊಬ್ಬರಲ್ಲ, ಎಲ್ಲರೂ ನಾನು ತಪ್ಪಿದ್ರೆ ನನ್ನ ಬಿಟ್ಟು ಬಿಡ್ತಾರೆ. CM ಬಿಡ್ಬೋದು, ಪಾರ್ಟಿನೂ ಬಿಡ್ಬೋದು. ನಾನು ತಪ್ಪಿಲ್ಲ ಅಂದ್ರೆ ಎದಕ್ಕೆ ಬಿಡ್ತಾರೆ? ಅಧಿಕಾರಿಗಳು ಏನೆಲ್ಲ ನಿನ್ನ ದುರುಪಯೋಗ ಮಾಡ್ಕೊಳಕ್ಕೆ ನಿನ್ನ ಹೆಸರು ಹೇಳ್ಕೊತಾರಪ್ಪ. ತನಗೆ ದುಡ್ಡು ಬೇಕಾಗಿರುತ್ತೆ, ನನಗೆ ಇಟ್ಟು ಕೊಡ್ಬೇಕು ಅಟ್ಟು ಕೊಡ್ಬೇಕು ಅಂತ ಹೇಳ್ಕೊತಾರೆ. ಅದು ನಾನು ಕೇಳಿದ್ದೀನಿ ದುಡ್ಡು.
ಸರ್, ಯಾವುದೇ ಅಧಿಕಾರಿಯ ಆಡಿಯೋ ವೈರಲ್ ಆದ್ರೂ ಕೂಡ ನಿಮ್ಮ ಮಗನ ಹೆಸರು ಮತ್ತೆ ನಿಮ್ಮ ಹೆಸರು ಉಲ್ಲೇಖ ಆಗೇ ಇರುತ್ತೆ ಅನ್ನುವಂಥದ್ದು.
ಅದು ಮಾಡ್ತಾನೆ ಇರ್ತಾರೆ. ಇವೆಲ್ಲ ನಡೆಯುದೇ. ರಾಜಕಾರಣ ಮಾಡೋರು ಇರ್ತಾರೆ, ನಮ್ಗೆ ಕೆಟ್ಟ ಹೆಸರು ತರೋರು ಇರ್ತಾರೆ, ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡಿರ್ತೀವಿ, ಹೊಸ ಸಿಸ್ಟಮ್ ತಂದಿರ್ತೀವಿ. ಇಂಥದ್ರಾಗ ನಮ್ಮನ್ನು ಸಿಗಿಸ್ಕೋಬೇಕಂತೇಳಿ ಪ್ರಯತ್ನ ಮಾಡ್ತಿರ್ತಾರೆ. ಏನಿದೆ ಅದರಲ್ಲಿ?